ವೀಕ್ಷಕರೇ ನಮಸ್ಕಾರ. ವಸುಧೈವ ಕುಟುಂಬಕಂ ಈ ಮಾತು ಕೇವಲ ಮಂತ್ರದ ಮಾತಲ್ಲ, ಇವತ್ತು ಸಾಕಾರಗೊಳ್ತಾ ಇರುವಂಥ ಸಂದರ್ಭ ಇದು. ಅಮೂರ್ತ ಇದ್ದಿದ್ದು ಮೂರ್ತವನ್ನು ಪಡೆದುಕೊಳ್ಳುವಂಥ ಸಂದರ್ಭ ಇದು. ಈ ಸಂದರ್ಭದಲ್ಲಿ ಇಡೀ ವಿಶ್ವದಲ್ಲೇ ಒಂದು ರೀತಿಯಿಂದ ಒಂದು ಪಾಸಿಟಿವ್ ಎನರ್ಜಿ ಮೂಡ್ತಾ ಇದ್ರೆ, ಬೆಂಗಳೂರಿನಲ್ಲೂ ಕೂಡ ಅಂಥದ್ದೇ ಒಂದು ಸಂದರ್ಭ ನಿರ್ಮಾಣ ಆಗಿರುವಂಥದ್ದು. ವಸುಧೈವ ಕುಟುಂಬಕನ್ನ ಸಾಕಾರವನ್ನು ಮಾಡ್ತಾ ಇರುವಂಥ ಸದ್ಗುರುಗಳು ನಮ್ಮ ಜೊತೆಯಲ್ಲಿದ್ದಾರೆ. ಇವತ್ತು ಅವ್ರ ಜೊತೆಯಲ್ಲಿ ಮಾತಾಡೋಣ. ಸದ್ಗುರುಗಳೇ ನಮಸ್ತೆ. ನಿಜಕ್ಕೂ ಕೂಡ ಇದು ನಮಗೊಂದು ಪುಣ್ಯದ ಸಂದರ್ಭ. ಎಲ್ಲ ಕಡೆ ಕೂಡ ಒಂದು ಆಸ್ಪಿಸಿಯಸ್ ಆಗಿರ್ತಕ್ಕಂಥ ಸಂದರ್ಭ, ಪಾಸಿಟಿವಿಟಿ ಕಾಣ್ತಾ ಇದೆ ಇಡೀ ವಿಶ್ವಾದ್ಯಂತ. ಅದರಲ್ಲೂ ಭಾರತದಲ್ಲಂತೂ ಮತ್ತೊಂದು ದೀಪಾವಳಿ ಬಂದಂಥ ಸಂದರ್ಭ ಇದು. ಇವತ್ತು ವಿಶ್ವದಲ್ಲಿ ಭಾರತ ಒಂದೇ ಇಡೀ ವಿಶ್ವದ ಪರವಾಗಿ ಬ್ಯಾಟಿಂಗ್ ಮಾಡುವಂಥ ದೇಶ. ಇಲ್ಲಿ ಸಾಕಷ್ಟು ಸದ್ಗುರುಗಳ ರೀತಿಯಾಗಿ ಸೇಂಟ್ಸ್ ಅಥವಾ ನಾವು ಋಷಿಮುನಿಗಳೇನಂತೀವಿ ಆ ರೀತಿಯಾಗಿರ್ತಕ್ಕಂಥ ಅಂಪೈರ್ಸ್ ಇದ್ದಾರೆ. ಅಯೋಧ್ಯೆಯಲ್ಲಿ ಥರ್ಡ್ ಅಂಪೈರ್ ಕೂಡ ಈಗ ಸ್ಥಾಪಿತವಾಗ್ತಿರುವಂಥ ಸಂದರ್ಭ ಇದು. ನಾಳೆ ಇಲ್ಲಿ ಕ್ರಿಕೆಟ್ ಮ್ಯಾಚ್ ಕೂಡ ನಡೀತಾ ಇದೆ. ಇಡೀ ಒಂದು ಸಂದರ್ಭವನ್ನ ನೀವು ವರ್ಣಿಸೋದಾದ್ರೆ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಭಾರತೀಯ ಸಂಸ್ಕೃತಿ ಅತಿ ಪ್ರಾಚೀನವಾದಂಥ ಸಂಸ್ಕೃತಿ. ಇಲ್ಲಿ ಆಧ್ಯಾತ್ಮಿಕತೆ ಜನಜನದಲ್ಲಿ ಸೇರಿದೆ. ಇದು ಹೊಸದು ಏನು ಯಾವುದು ವಿಷಯ ಅಲ್ಲ. ಆದರೆ ಇವತ್ತು ಈ ಸಮಯ ತಾವು ಹೇಳಿದ ಹಾಗೆ ಒಳ್ಳೆಯ ಸಮಯ ಬಂದಿದೆ. ಆದ್ದರಿಂದ ಇದೆಲ್ಲ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ಅದಕ್ಕೆ ಕಾರಣ ಪ್ರಾಚೀನ ಕಾಲದಿಂದ ನಡೀತಾ ಇರತಂಥ ಒಂದು ಆಧ್ಯಾತ್ಮಿಕ ಸಂಸ್ಕೃತಿ ಚಟುವಟಿಕೆಗಳಿಗೆ ನಾವು ನಮ್ಮ ಸಂಸ್ಕೃತಿಯಲ್ಲಿ ಯಾವುದಿದೆ ಅದೇ ಇದು ಮುಖ್ಯವಾದಂಥ ಕಾರಣ. ಆದರೂ ಇವತ್ತು ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಆಗಲಿ ಅಥವಾ ನಮ್ಮ ದೇಶದ ಬೇರೆ ಸಂತ ಮಹಾತ್ಮರಾಗಲಿ, ಎಲ್ಲರ ಆಶೀರ್ವಾದದಿಂದ ಅವರೊಂದು ಮಾಡಿದ ಕೆಲಸದಿಂದ ಇವತ್ತು ಕೂಡ ನಮಗೆ ಇದೆಲ್ಲ ಸಿಗ್ತಾ ಇದೆ. ಇದಕ್ಕೆ ಕಾರಣ ನಮ್ಮ ಭಾರತ ದೇಶದ ಪ್ರಾಚೀನ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆ. ವಸುದೈವ ಕುಟುಂಬಕಂ ಅಂತ ತಾವು ಹೇಳಿದ್ದೀರಿ. ಅದು ನಮ್ಮ ಉಪನಿಷತ್ತಲ್ಲಿ ಇದ್ದಂಥ ಮಾತು. ಆ ಮಾತಲ್ಲಿ ನಾವು ಇಡೀ ವಿಶ್ವವೇ ಒಂದು ಕುಟುಂಬ ಅಂತದ್ದು ಯಾವಾಗಲೂ ನಂಬ್ತಾ ಬರ್ತಾ ಇದ್ವಿ. ಆದ್ರಿಂದ ಯಾವಾಗಲೂ ನಾವು ಆಕ್ರಮಣ ಅಥವಾ ಇಂಥೊಂದು ಯಾವ ಬೇರೆ ದೇಶ ಮೇಲೆ ಯಾವುದೊಂದು ಮಾಡಲಿಲ್ಲ. ಅದಕ್ಕೆ ಎಲ್ಲರೂ ನಮ್ಮವರೇ ಅಂತ ಭಾವನೆಯಿಂದ ನಾವು ಬದುಕ್ತಾ ಬಂದಿದ್ದೀವಿ. ಅದನ್ನೇ ಮುಂದುವರಿಸಲಿಕ್ಕೆ ಇವತ್ತು ನಾವು ಇಂಥ ಕ್ರಿಕೆಟ್ ಮ್ಯಾಚ್ ಕೂಡ ಆಯೋಜನೆ ಮಾಡ್ತಾ ಇದ್ದೀವಿ. ನಮ್ಮ ಸುನಿಲ್ ಗಾವಸ್ಕರ್ ಜಿ ಅವರು ಬಹಳ ಭಕ್ತರು ಮತ್ತು ಇಂಥ ಒಂದು ಸಂಸ್ಥೆಗೆ ತುಂಬ ಸಮರ್ಥನೆ ಕೊಡ್ತಾ ಇದ್ದಾರೆ. ಅವರು ಜೊತೆ ಮಾತಾಡಿದಾಗ ಹೇಗೆ ಈ ಭಾವನೆ ನಾವು ಒಂದೇ ಕುಟುಂಬ, ಜಾಗತಿಕ ಕುಟುಂಬ ಅಂತ ಭಾವನೆ ಜನ ಜನ ಹತ್ರ ನಾವು ಹೇಗೆ ಸೇರಿಸ್ಬೋದು ಅಂತದ್ದು ವಿಚಾರಿಸಿದಾಗ ಕ್ರಿಕೆಟ್ ಒಂದು ಮಾಧ್ಯಮ. ಯಾಕೆಂದರೆ ಎಲ್ಲರೂ ಕ್ರಿಕೆಟ್ ನೋಡ್ತಾರೆ. ನಮ್ಮ ದೇಶದಲ್ಲಿ ಕ್ರಿಕೆಟೇ ಒಂದು ಧರ್ಮ, ಕ್ರಿಕೆಟರ್ಸೇ ಒಂದು ಭಗವಂತರಾಗಿ ನಾವು ನೋಡ್ತಾ ಇರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ಕ್ರಿಕೆಟ್ ಮೂಲಕ ನಾವು ಇಂಥ ಒಂದು ಮೆಸೇಜ್ ಹೇಗೆ ನಾವು ಜನರಿಗೆ ಮುಟ್ಟಿಸ್ಬೇಕು ಅದನ್ನು ನಾವು ವಿಚಾರಿಸಿದಾಗ ಅವರು ಬಹಳ ಶ್ರಮಪಟ್ಟು ಅವರ ಟೀಮ್ ಎಲ್ಲರೂ ಸೇರಿ ಇಂಥ ಒಂದು ಮ್ಯಾಚ್ ಆಯೋಜನೆ ಮಾಡೋಣ, ಅದ್ರ ಮೂಲಕ ನಾವು ಈ ವಸುದೈವ ಕುಟುಂಬಕಂ one world one family cup ಅಂತ ಮಾಡಿ ಎಲ್ಲರಿಗೂ ಇಂಥ ಒಂದು ಭಾವನೆ ನಾವು ಸೇರಿಸೋಣ, ಆ ಭಾವನೆಯಿಂದ ಮಾಡಿದ್ದೀವಿ. ಆದರೆ ಇದು ಈ ಮೆಸೇಜ್ ಇವತ್ತು ತುಂಬ ಮುಖ್ಯವಾದಂಥದ್ದು ಮೆಸೇಜ್. ಯಾಕೆಂದರೆ ಇಷ್ಟೆಲ್ಲ ನಡೀತಾ ಇದೆ ಈ 21st ಸೆಂಚುರಿನಲ್ಲಿ ಕೂಡ ನೋಡಿ, ಎಷ್ಟು ಇವತ್ತು ಕೂಡ ವಾರ್ಸ್ ನಡೀತಾ ಇದೆ, ಎಲ್ಲ ಯುದ್ಧಗಳು ನಡೀತಾ ಇದೆ. ಅದು ನೋಡಿ ಒಂದೇ ಒಂದು ನಮ್ಮ ಮನಸ್ಸಿಗೆ ಬರುತ್ತೆ, ಇದೆಲ್ಲ ನಾವು ಬಿಟ್ಟು ಸೇವೆ ಮಾರ್ಗದಲ್ಲಿ, ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ, ಒಂದು ಪ್ರೇಮ ಮಾರ್ಗದಲ್ಲಿ ನಾವು ನಡೆದರೆ ಎಷ್ಟು ಚೆನ್ನಾಗಿ ಆಗುತ್ತೆ ಅಂತ ತಾವು ಹೇಳಿದ್ದೀರಿ. ಇದು ಒಂದು ಸಂದರ್ಭ. ನಮ್ಮ ಇವತ್ತು ಅಯೋಧ್ಯೆಯಲ್ಲಿ ಕೂಡ ಶ್ರೀರಾಮ ಸ್ಥಾಪನೆ ಆಗ್ತಾ ಇದೆ. ಆದರೆ ಆ ರಾಮರಾಜ್ಯ ಏನಂತ ನಾವು ನಮ್ಮನ್ನು ಪ್ರಶ್ನಿಸಬಹುದು. ರಾಮರಾಜ್ಯ ಅಂದರೆ ಶ್ರೀರಾಮ ಭೌತಿಕವಾಗಿ ಬಂದು ಅದನ್ನು ರಾಜ್ಯದಲ್ಲಿ ಇದ್ದು ನಡೆಸಲಿಕ್ಕೆ ಆಗಲ್ಲ. ಆದರೆ ರಾಮನ ತತ್ವ ಏನು? ರಾಮನ ತತ್ವ ಪ್ರೇಮದ ತತ್ವ. ಅದಕ್ಕೆ ನಾವು, ನನ್ನ ಪ್ರಕಾರ ರಾಮರಾಜ್ಯ ಅಂದರೆ ಪ್ರೇಮರಾಜ್ಯ. ನಾವು ಎಲ್ಲರನ್ನು ಪ್ರೀತಿಸಬೇಕು, ಎಲ್ಲರನ್ನು ಸೇವಿಸಬೇಕು, ಒಂದೇ ಕುಟುಂಬ ಅಂತ ಒಂದು ಭಾವನೆಯಿಂದ ಇದ್ದರೆ ಅದನ್ನೇ ನಿಜವಾದಂಥ ರಾಮರಾಜ್ಯ ಅಂತ ಬರಬೇಕು.
ನೀವು ಹೇಳ್ತಾ ಇರೋದಾಗೆ ಇವತ್ತು ಲಕ್ಷಾಂತರ ಜನ ಮಕ್ಕಳು ಇರ್ಬೋದು, ಎಷ್ಟೋ ಜನ ರೋಗಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಉಚಿತವಾಗಿರ್ತಕ್ಕಂಥ ಆರೋಗ್ಯವನ್ನ ಕೊಡ್ತಿದ್ದೀರಿ, ಶಿಕ್ಷಣವನ್ನ ಕೊಡ್ತಿದ್ದೀರಿ. ಅದರ ಜೊತೆ ಜೊತೆಗೆ ಮಕ್ಕಳೇ ಭಗವಂತನ ರೂಪ ಅಂತಾರೆ ಅಂತ ಮಕ್ಕಳನ್ನ ಇವತ್ತು ಕ್ರೀಡೆ ಪರವಾಗಿ ಒಲವು ಮೂಡಿಸುವಂತ ಕ್ರಿಯೆಗೂ ಕೂಡ ಮುಂದಾಗ್ತಿದ್ದೀರಿ. ಇವೆಲ್ಲದರ ಪ್ರೇರಣೆ ಮತ್ತೆ ನಿಮಗೆ ನಾವೀಗ ಸಾಯಿ ಅಂತಕ್ಕಂಥ ಹೆಸರನ್ನ ಕೇಳಿದ್ರು ಕೂಡ ಎಷ್ಟೋ ಒಂದು ಪುಳಕ ಆಗುತ್ತೆ, ಆ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಹೋಗ್ತಾ ಇರುವಂತ ಪರಿ.
ಇದರಲ್ಲಿ ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾ ನಮಗೆ ತೋರಿಸಿದ ದಾರಿ ಇದು. ಅವರು ಲವ್ ಆಲ್ ಸರ್ವ್ ಆಲ್ ಅಂತ ಅವರು ಮುಖ್ಯವಾದಂಥ ಸಂದೇಶ ಈ ಜಗತ್ತು ಕೊಟ್ಟಿದ್ದಾರೆ. ನಾನು ಅವರ ಪ್ರೇರಣೆಯಿಂದಾನೇ ಇದೆಲ್ಲ ಮಾಡ್ತಾ ಇದ್ದೀನಿ. ಆದರೆ ಇನ್ನೂ ಹೆಚ್ಚು ಜನರಿಗೆ ಮಾಡಬೇಕು ಅಂತ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇದೆ. ಯಾಕೆ ನಮ್ಮ ಕುಟುಂಬದ ಅವರು ಒಬ್ಬ ಸದಸ್ಯ ಎಲ್ಲೋ ಕಷ್ಟಪಡ್ತಾ ಇದ್ದಾಗ ನಾವು ಸುಮ್ಮನೆ ಕೂತಲಿಕ್ಕೆ ಆಗುತ್ತಾ? ನಾವು ಹೋಗಿ ಏನೋ ಒಂದು ಮಾಡ್ತೀವಿ, ನಮ್ಗೆ ಯಥಾಸಾಧ್ಯ ಅಥವಾ ಮಾಡೇ ಮಾಡ್ತೀವಿ. ಎಷ್ಟು ಜನ ಮಕ್ಕಳಿಗೆ ಊಟ ತಿಂಡಿ ಇಲ್ಲ, ಆಹಾರ, ಬೆಳಗ್ಗೆ ಅವರು ಸ್ಕೂಲ್ಗೆ ಹೋಗ್ತಾರೆ, ಅವ್ರಿಗೆ ಖಾಲಿ ಹೊಟ್ಟೆದಿಂದ ಹೋಗ್ತಾರೆ, ಅವ್ರು ಏನು ಓದ್ತಾರೆ ಅಲ್ಲಿ ಹೋಗಿ? ಸೊ ಅವರಿಗೆ ಒಂದು ಈ ಒಂದು ಬೆಳಗಿನ ಉಪಹಾರ, ಒಂದು ಸುಪೋಷಣ ಕೊಡೋದು, ಮತ್ತು ಸ್ಕೂಲ್ ಎಜುಕೇಷನ್ ನಮಗೆ ಎಲ್ರಿಗೂ ಗೊತ್ತು ಶಿಕ್ಷಣ ಎಂಥ ಮುಖ್ಯವಾದಂಥದ್ದು. ಆದರೆ ತುಂಬ ಜನ ಈ ಬಡ ಮಕ್ಕಳು ಮತ್ತು ಹಳ್ಳಿ ಮಕ್ಕಳು ಅವರು ಸ್ಕೂಲ್ಗೆ ಹೋಗಲ್ಲ. ಸ್ಕೂಲ್ಗೆ ಹೋಗೋದಕ್ಕೂ ಒಂದು 6th 7th 10thವರೆಗೂ ಹೋಗ್ತಾರೆ, ಆಮೇಲೆ ಅವರು ಎಜುಕೇಷನ್ನಲ್ಲಿ ಹೋಗಲ್ಲ. ಅಂಥವರು ಕೂಡ ಎಜುಕೇಷನ್ ಕೊಡೋದು, ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚುವಾಗಿ ಒಂದು ನಾವು ಎಜುಕೇಷನ್ ಕೊಡೋದು, ಆ ಕೆಲಸ ನಾವು ಮಾಡ್ತಾ ಇದ್ವಿ. ಮೆಡಿಕಲ್ ಕಾಲೇಜ್ ಕೂಡ ಅದರಿಂದ ನಾವು ಸ್ಥಾಪಿಸಿದ್ದೀವಿ. ನಮ್ಮ ಪ್ರಧಾನಿಯಾದಂಥ ನಮ್ಮ ಮಾನನೀಯ ಮೋದಿಜಿಯವರು ಬಂದು ಅದನ್ನು ಉದ್ಘಾಟನೆ ಮಾಡಿದ್ದಾರೆ. ಅದು ಪೂರ್ಣತಃ ಉಚಿತವಾಗಿ ನಾವು ಕೊಡ್ತಾ ಇದ್ವಿ. ಯಾಕೆಂದರೆ ಈ ಹಳ್ಳಿನಲ್ಲಿ ನಮಗೆ ಇಂಥ ಡಾಕ್ಟರ್ಸ್ ಬೇಕು, ನರ್ಸಸ್ ಬೇಕು. ಅವ್ರಿಗೆ ಹಳ್ಳಿಗೆ ಯಾಕೆ ಹೋಗ್ತಾ ಇಲ್ಲ? ಅದಕ್ಕೆ ಮುಖ್ಯವಾದ ಕಾರಣ ಈ ಎಜುಕೇಷನಲ್ಲಿ ಇದ್ದಂಥ ಕಾಸ್ಟ್ ಏನಿದೆ, ಈ ತುಂಬ ಖರ್ಚಾಗ್ತಾ ಇರುತ್ತೆ. ಆದ್ದರಿಂದ ಅವರು ಹಳ್ಳಿಯಲ್ಲಿ ಹೋಗಿ ಸೇವೆ ಮಾಡಲಿಕ್ಕೆ ಅವ್ರಿಗೆ ಆಗಲ್ಲ. ಸೊ ಅದೆಲ್ಲ ನಾವು ಸರಿ ಮಾಡಬೇಕಂತ ನಮ್ಮ ಅಭಿಪ್ರಾಯ. ಹೆಲ್ತ್ ಕೇರ್ ಆಗಲಿ, ಎಜುಕೇಷನ್ ಆಗಲಿ, ನ್ಯೂಟ್ರಿಷನ್ ಆಗಲಿ, ನಮ್ಮ ಕುಟುಂಬದ ಸದಸ್ಯರು ಆ ಭಾವನೆಯಿಂದ ಮಾಡಿದರೆ ನಾವು ಎಂಥನ ಮಾಡಬಹುದು.
ಖಂಡಿತ ಗುರುಗಳೇ, ನಿಮ್ಮ ಮಾತನ್ನ ಕೇಳ್ತಾ ಇದ್ದರೆ ನಿರಂತರವಾಗಿ ಮಾತನಾಡ್ಬೇಕನ್ಸುತ್ತೆ, ಆದರೆ ಸಮಯದ ಅಭಾವ ಕೂಡ ಇರೋದ್ರಿಂದ ನಿಮ್ಮ ಒಂದು ಪ್ರೇಮ ವಚನವನ್ನ ಹೇಳೋದಾದ್ರೆ.
ಅದೇ ಹೇಳ್ತಾ ಇದ್ದೀನಿ, ಇವತ್ತು ನಿಜವಾದಂಥ ನಮಗೆ ರಾಮರಾಜ್ಯ ಬೇಕಂದರೆ ಪ್ರೇಮರಾಜ್ಯ ಸ್ಥಾಪಿಸಬೇಕು. ಒಬ್ಬರೊಬ್ಬರನ್ನು ಪ್ರೀತಿಸಿದ್ರೆ ಮಾತ್ರ ಈ ಪ್ರಪಂಚ ಸುಖವಾಗಿ ಶಾಂತಿವಾಗಿ ನಾವು ಇರಲಿಕ್ಕೆ ಸಾಧ್ಯವಾಗುತ್ತೆ, ಅಥವಾ ಆಗಲ್ಲ. ಇಂಥ ಒಂದು ಬಾಂಧವ್ಯದಿಂದ ಒನ್ ವರ್ಲ್ಡ್ ಒನ್ ಫ್ಯಾಮಿಲಿ ಅಂತ ತಾವು ಭಾವಿಸಿ, ನಾಳೆ ಮ್ಯಾಚ್ ಇದೆ, one world one family cup, ತಾವೆಲ್ಲರೂ ನೋಡಿ ಅಂತ ನನ್ನ ಒಂದು ವಿನಂತಿ.
ಧನ್ಯವಾದಗಳು. ಧನ್ಯವಾದಗಳು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.